ನಿಮ್ಮ CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೀರುಗಂಟಿ ವಾಟರ್ ಮ್ಯಾನ್ಗಳಿಂದ ಶಿವಮೊಗ್ಗದಲ್ಲಿ ಬೃಹತ್ ಅನಿರ್ದಿಷ್ಟಾವಧಿ ಮುಷ್ಕರ ಇಂದಿನಿಂದ ಪ್ರಾರಂಭವಾಗಿದೆ. ಸರ್ಕಾರದಿಂದ ದಿವ್ಯ ನಿರ್ಲಕ್ಷ್ಯಕ್ಕೆ ನೀರುಗಂಟಿ ವಾಟರ್ ಮ್ಯಾನ್ಗಳು ಬೃಹತ್ ಪ್ರತಿಭಟನೆಯನ್ನು ಇಂದಿನಿಂದ ಹಮ್ಮಿಕೊಂಡಿದ್ದಾರೆ. ಸುಮಾರು 116 ಜನ ನೌಕರರು 15-20 ವರ್ಷಗಳಿಂದ ಇಲ್ಲಿ ದುಡಿಯುತ್ತಿದ್ದರೂ ಇವರಿಗೆ ವೇತನ ತಾರತಮ್ಯ ಮಾಡುತ್ತಿದ್ದಾರೆ ಅಥವಾ ಹಾಗೂ ಖಾಯಮಾತಿ ಮಾಡುತ್ತಿಲ್ಲವೆಂದು ಬೃಹತ್ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇಂದಿನಿಂದ ಹಮ್ಮಿಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ಏನ್ರಿ ಇದು? ಸರ್ಕಾರದ ದಿವ್ಯ ನಿರ್ಲಕ್ಷ್ಯಕ್ಕೆ ವಾಟರ್ ಮ್ಯಾನ್ ಅಥವಾ ಇವರಿಗೆ ನೀರುಗಂಟಿ ಎಂದು ಕನ್ನಡದಲ್ಲಿ ಕರೆಯುತ್ತಾರೆ. ಸರ್ಕಾರದ ದಿವ್ಯ ತಾರತಮ್ಯ ನೀತಿ ಹಾಗೂ ದಿವ್ಯ ನಿರ್ಲಕ್ಷ್ಯಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಶಿವಮೊಗ್ಗದಲ್ಲಿ ಪ್ರಾರಂಭಿಸಿದ್ದಾರೆ.
ಅತ್ಯಂತ ಶ್ರೇಷ್ಠವಾದ ಕೆಲಸವನ್ನ ಮಾಡ್ತಾ ಇರೋರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾರೋ ಹೇಳ್ಬೋದು, ಅಯ್ಯೋ ಅವ್ರೇನ್ ಯಾರೋ ನಿಂತ್ರೆ ಸೇರಿಲ್ಲ ಅಂದ್ರೆ ಮಿನರಲ್ ವಾಟರ್ ಸಿಕ್ಕತ್ತೆ, ಅದು ಸಿಕ್ಕತ್ತೆ, ಇದು ಸಿಕ್ಕತ್ತೆ ಅಂತ ನಿಮ್ ಕಿವಿಗೂ ಬಿದ್ದಿರ್ಬೋದು. ಅದೆಲ್ಲ ಒಂದಿನ, 2 ದಿನ, 3 ದಿನ. ಜೀವದ ಹಂಗನ್ನ ತೋರ್ದು ಡ್ಯಾಮ್ನಲ್ಲಿ, ವಾಟರ್ ಬೋರ್ಡ್ ಟ್ಯಾಂಕ್ಗಳಲ್ಲಿ, ಓವರ್ ಹೆಡ್ ಟ್ಯಾಂಕ್ಗಳಲ್ಲಿ ಹತ್ತಿ ಇಳಿದು ನೀರಿನ ಮಟ್ಟವನ್ನು ನೋಡಿ, ನೀರನ್ನ ಮನೆ ಮನೆಗೆ ನಲ್ಲಿ ನೀರಿನಲ್ಲಿ ಬರುವಂತಹ ಒಂದು ವ್ಯವಸ್ಥೆಗೆ ಕಾರಣ ಯಾರಪ್ಪ ಅಂತಂದ್ರೆ ನೀವುಗಳು. BE ಓದಿ MTech ಮಾಡಿ ಬಂದಿರೋರು ಪ್ಲಾನ್ ಮಾಡ್ಬೋದು, ಡ್ರಾಯಿಂಗ್ ಮಾಡ್ಬೋದು, ಆರ್ಗನೈಸ್ ಮಾಡ್ಬೋದು. ಆದರೆ ನೀರನ್ನ ಮನೆಗೆ ಮುಟ್ಟಿಸೋರು ಯಾರು? ಅದು ನೀವುಗಳು. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೆ ಶಿವಮೊಗ್ಗ ನಗರದ ಜನತೆಯ ಪರವಾಗಿ ಒಂದು ದೊಡ್ಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ನ್ಯಾಯಸಮ್ಮತವಾದ ಬೇಡಿಕೆ ಇದೆ ನಿಮ್ದು. ಬನ್ನಿ ಬಲರಾಮ್, ಬಹಳ ನ್ಯಾಯಸಮ್ಮತವಾದ ಬೇಡಿಕೆ. ನಾನು ಕೂಡ 2013ರಿಂದ 2018ರವರೆಗೆ ಶಾಸಕನಾಗಿದ್ದಾಗ ಸಾಕಷ್ಟು ತಮ್ಮಗಳನ್ನ ಉದ್ಯೋಗಕ್ಕೆ ಸೇರಿಸ್ಕೊಳ್ಳುವಂತಹ ಪ್ರಕ್ರಿಯೆಗಳು ಕೂಡ ಬಹಳ ನಡೀತಿದೆ. ಈ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾರು ರಿಟೈರ್ಡ್ ಆಗ್ತಾನೆ ಇರ್ತಾರೆ, ಆದ್ರೆ ಹೊಸದಾಗಿ ತಗೊಳ್ಳೋ ವ್ಯವಸ್ಥೆ ಇಲ್ಲ ಇಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಆವಾಗೆಲ್ಲ ತಗೊಳೋದು ಹೆಂಗಪ್ಪ ಅಂತಂದ್ರೆ, ಈಗ ನೀವೆಲ್ಲ ಏನ್ ಕೆಲಸ ಮಾಡ್ತಿದ್ದೀರಾ ಆ ನಿಟ್ಟಿನಲ್ಲಿ ಎಲ್ಲ ತಗೊಂತಾ ಇದ್ದೀರಾ. ನಾನು ಮುಂಚೆ ಹೇಳ್ದಂಗೆ ನಿಮ್ಗೆ ಯಾವ್ದ ಗೊತ್ತಿಲ್ಲ, ಬೆಳಗಿನ ಜಾವ ಕರೆದ್ರು ಬರ್ಬೇಕು, ಏ ಬಲರಾಮ್ ಕರ್ತೀನಿ 2 ಗಂಟೆ ರಾತ್ರಿ ಹೋಗ್ಬೇಕು, 4 ಗಂಟೆಗೆ ಹೊತ್ತಿಗೂ ಹೋಗಿ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ನೀವೇನಾದ್ರು.
ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ! ತೊಲಗಲಿ, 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 ತೊಲಗಲಿ!
ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ತೊಲಗಲಿ, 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 ತೊಲಗಲಿ! ಬೇಕೇ ಬೇಕು, ಬೇಕೇ ಬೇಕು! ನೀರು ಸರಬರಾಜು ನೌಕರರ ಸಂಘದ ಹೋರಾಟಕ್ಕೆ!
ರದ್ದುಪಡಿಸಿ, ರದ್ದುಪಡಿಸಿ, ರದ್ದುಪಡಿಸಿ! ಬೇಕೇ ಬೇಕು, ಬೇಕೇ ಬೇಕು! ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ! ಬೇಕೇ ಬೇಕು, ಬೇಕೇ ಬೇಕು! ರದ್ದುಪಡಿಸಿ, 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 ರದ್ದುಪಡಿಸಿ!
ಇವರ ಕೆಲಸ ಅಂದರೆ ಸಾಮಾನ್ಯನೇನ್ರಿ? ಗಾಣದ ಎತ್ತಿನ ಥರ ಬೆಳಗ್ಗೆ 4, 3 ಗಂಟೆ, 4 ಗಂಟೆಗೆ ಎದ್ದು ಇಡೀ ನಗರಕ್ಕೆ ನೀರುಣಿಸುತ್ತಿದ್ದರು. ಇವರ ಬಗ್ಗೆ ಸರ್ಕಾರ ಏಕೆ ಇಷ್ಟೊಂದು ದಿವ್ಯ ನಿರ್ಲಕ್ಷ್ಯ ವಹಿಸುತ್ತಿದೆ? ಕಳೆದ 15-20 ವರ್ಷಗಳಿಂದ ದುಡಿಯುತ್ತಿದ್ದರೂ 116 ಜನ ನೌಕರರಿಗೆ ಇನ್ನೂ ಸರ್ಕಾರ ಕಾಯಮಾತಿ ಮಾಡದಿರುವುದು ಅತ್ಯಂತ ಖಂಡನೀಯ ಕಣ್ರಿ. CN23 news ಸಹ ಖಂಡನೆ ವ್ಯಕ್ತಪಡಿಸುತ್ತಿದೆ.